ಬಾ.
ನಿನಗ್ ನೀಲಿಲ್ಲ ಅಂದ್ರೆ ಹಾಕದ ಬಾ. ಹೇಳಿ ಯವ್ವ.
ಹೇಳ, ಏನ್ ಕೇಳ್ತಿ ನಮ್ಮ ಮೂವರಿಗೆ ಹೇಳು.
ಈಗ ನೀವು ಮೂರು ಮಂದಿ ಕೂಡಿ ಇವತ್ತ ಗೋನಾಳ ಒಂದ್ ಶಬ್ದ ಮಾಡ್ಬೇಕು.
ಕೂಡಿ ಇವತ್ತ ಏನು ಏನು
ನೀವು ಮೂರು ಮಂದಿ ಕೂಡಿ ಒಂದು ಶಬ್ದ ಮಾಡ್ಬೇಕು.
ಮಾಡ್ತೀವಿ.
ಏನದು?
ಮೊನ್ನೆ ನವರಾತ್ರಿಯಾಗ 9 ದಿನ ದೇವ್ರಿಗೆ ಹೋಗಿರಿಲ್ಲ?
ಅವಿ ಹೋಗಿವಿ ಇಲ್ಲ?
ಹಾ,
ಹೋಗಿವಿ, ಮೂವರು ಹೋಗಿವಿ.
ಹೋಗಿವಿ.
ಮೂವರು ಒಂದ ಸಲ ಹೋಗಿವಿ.
ಹಾ.
ಮೂರು ಮಂದಿ ಒಮ್ಮೆ ಹೋಗಿರ ನೀವು?
ದೇವ್ರಿಗೆ ಅಷ್ಟೇ.
ನಾನು ಹೇಳಿದ್ ದೇವ್ರಿಗೆ.
ಬ್ಯಾರೆ ಕೆಲಸ.
ದೇವ್ರ ಗಟ್ಟಪ್ಪ.
ಯಾಕ?
ಎಂತ ದೇವ್ರ ಇರ್ಬೇಕದ.
ಹಾ, ಹೇಳ.
ಮೂರು ಮಂದಿ ಕೂಡಿ ಬನ್ನಿ ಗಿಡಕ್ಕೆ ಸುತ್ತಾರದ್ರಿಲ್ಲ 9 ದಿನ?
ಸುತ್ತೀವಿ.
ನಸಿನ್ಯಾಗ 5ಕ್ಕೆ ಎದ್ದು, 4ಕ್ಕೆ ಎದ್ದು, 3ಕ್ಕೆ ಎದ್ದು.
ನಮ್ಮೂರಕ್ಕ ತಣ್ಣೀರ್ಲಿ ಜಳಕ ಮಾಡಿ.
ತಡೀ. ಒಂದಿನ ನಾ ದೇವ್ರ ಭೇಟಿಗೆ
ನಿಮಗಾಗ್ಯ ನಾನು
ನಮಗ್ ದಿನ ಹಾಕನ.
ಹೆಂಗ?
ದಿನ ಭೇಟಿ ಆಗೋದಿನ ಕುಂತು ಮಾತಾಡ್ತಾನ.
ಹೆಂಗ?
ನಮ್ಗೋಡ್ ಬಾ, ಒಂದ್ ಬಟ್ಟೆ 2 90 ಹೊಡಿ ಮಗಳ, ಎಲ್ಲಾ ದೇವ್ರು ಮುಂದೆ ಬರ್ತಾವ. ಅಷ್ಟ ಅಲ್ಲ, ಅಷ್ಟ ಅಲ್ಲ, ಭಕ್ತ ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಅಂತ.
ಅಂತದ್ ಯಾಕ್ ಹಾ. ಅಲ್ಲ, ಅಂತವೆಲ್ಲ ಎದಕ್ ಕುಡಿತಿ?
ನಾಗೋಲ್ಯಾಗ ನೋಡಿ ನಾವು.
ಅಂತವೆಲ್ಲ ಎದಕ್ ಕುಡಿತಿ? ಹಾಲು ಕುಡೀರಿ, ಶಕ್ತಿ ಬರುತ್ತ.
ನೀ ಹಾಲು ಕುಡಿತೇನ?
ಹಾ.
ಹಾಲಲ್ಲಿ ಹೇಲ್ ಹಾಕಿ ಕುಡಿ ಹಂಗಾರ ದಪ್ಪಕ್ಕೆ.
ಆ ಹಾಲ್ ನಾ ಕುಡಿಯಲ್ಲ, ನೀನ ಕುಡಿ.
ನೀ ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹೌದು.
ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹಾ.
ಆ ಕಂಬ ಅಳಿಗಾಡ್ಸ, ಅಳಿಗಾಡ್ಸ, ಏ ಅಳಿಗಾಡ್ಸ.
ಬಾ, ನೀ ಅಳಗಾಡ್ಸ್ ಬಾ.
ನಾನು ಅಳಿಗಾಡ್ಸೋದ ಬೇಡ.
ಹಾ.
ಫುಲ್ ಎರಡು ವಾಟ್ರ್, ಎರಡು ಕ್ವಾಟ್ರ್ ನೀರಿಲ್ಲಾರ್ದನ ಸುಕ್ಕ ಹೊಡ್ತಾ ಹೊಡೆದಂದ್ರ ಕಂಬ ನಾ ಏನ ನನ್ನ ನೋಡುತ್ತಿ ತಾನ ಅಳಿಗಾಡ್ತೈತ
ಬರೇ ಬರೇ ಕುಡಿಯೋದ್ರಾಗ ಬಂದಿ ಸಂಸಾರ.
ಪೂರ. ಏ ನನಗೋಸ್ಕರ ಕುಡಿಯವಲ್ಲ.
ಓಯ್. ಹಾ.
ನಾ ಯಾವತ್ತೂ ಕುಡಿದಿಲ್ಲ.
ಈಗ
ಯಾರ ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಕುಡಿತೀನಿ ನಾ. ನಾಲ್ಕು ಮಂದಿ ನಿಂದದಾರ ಇವ್ರು.
ಇದನ್ನ ಮಾಡಾಕದಾರ ಬಿಡ ಅವ್ರು.
ಒತ್ತಾಯ ಮಾಡಿಸಿ ಕುಡ್ಸಕಂತನ ಅದಾರ ಅವ್ರು.
ಮನಿ ನಡ್ಸ್ ನಡಿ ಸುಮ್ಮ.
ಯಾವ ಬೇಕಾಗೈತು?
ಮನಿ ಸಂಸಾರ ನಡ್ಸ್.
ಲಾಕ್ಡೌನ್ ಆದ ಸಮಯದಾಗ ನಿಮ್ಮಂತ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತದ.
ಹಾ,
ಯಾವ ಗಟ್ರದೊಳಗೆ ಏನೇ ಎಲ್ಲೆಲ್ಲಿ ಬಿದ್ದು ಬರ್ತಿರ್ತಾರೋ ಯಾರಿಗೂ.
ಅಪ್ಪಿ ಗಟ್ರ ದಂಡಿಗೆ ಯಾಕೆ ಮಕ್ಕೊಂತ ಹೇಳ?
ಎದಕ್ ಮಕ್ಕಳು?
ಯಾಕ?
ದಿನ ನಿಮ್ಮ ಮನೆಗೆ ದೆವ್ವದ ಮಕಾನ್ ನೋಡಿ ನೋಡಿ ಬ್ಯಾಸರಿಗೆ ಗಟ್ರ ದಂಡಿ ಮುಕ್ಕೊಂತಾನ ಒಂದಿನ ನಿದ್ದೆ ಮಾಡಿ ಮನಿ ಬರ್ತೀವಿ.
ಅಲ್ಲ ಅಲ್ಲ,
ಇಲ್ಲಿ ಒಟ್ರು ಯಾರು ಕೇಕ್ ಕೊಡ್ತಾರ ನೋಡಿ, ಲಗ್ನ ಬ್ಯಾಸರ ಅದಾರ ಅವ್ರು.
ಸ್ಮೆಲ್ ಸ್ಮೆಲ್ ಕುಡಿಯಾಕ ಮಕ್ಕಳು.
ಹಾ, ನೋಡಲ್ಲ ನಮ್ ತಂಗಿ ಅಂದ್ಲ.
ಅಣ್ಣ, ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿ?
ಹಾ,
ಪ್ರಾಮಾಣಿಕವಾಗಿ ಕೈ ಎತ್ತರೆ, ಸುಮ್ನೆ ಯಾರು ಕೈ ಎತ್ತಬೇಡ್ರಿ. ಲವ್ ಆಗಿ ಬ್ರೇಕಪ್ ಆದ್ರ ಅಟ್ಟ ಕೈ ಎತ್ತರೆ.
ಫ್ರೆಂಡ್ ನೋಡ.
ರನ್ನಿಂಗ್ ಇದ್ರ ಸಕ್ಸಸ್ ಅಲ್ಲಿ ನಿಮ್ದು 100 ಡೇಸ್ ಅದ. ಜೈಬೇರಿ ಬಾರಿಸ್ಲಿ ಅದು.
ನೀ ಎಷ್ಟ್ ಲವ್ ಮಾಡಿ?
ಹಾ, ನೀ ಎಷ್ಟು ಲವ್ ಮಾಡಿ ಹೇಳ.
ಲೆಕ್ಕಕ್ ನೀನೇ ಐತೇನ?
ಹೇಳ.
ಯವ್ವ, ಜೀವನದಾಗ ಒಂದ ಲವ್ ಮಾಡಿದೆ, ಮದಿವನು ಆದೆ.
ಒಂದ.
ಹಾ.
ಒಂದ ಅವನು ಅಣ್ಣ ಹಂಗಾಗೈತಿ. ಮದಿವೆ ಆಗ್ಲಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ.
ಹಾ.
ಮದುವೆ ಆದ್ರೆ ಎಲ್ಲ ಕಳ್ಕೊಂಡಂಗ.
ಯಪ್ಪ, ನೀ ಕೈ ಹಾಕ್ ಬಾ. ಮೂರ್ ಮಂದಿ ವಜ್ಜಿಗರ, ನೀ ಎಟ್ ಕೈ ಆಡಿಸ್ ಬಾ. ಎಟ್ ಬರಿಗಟ್ಟಿ ಏಯ್.
ಏ ಬಾ ಅವಿ.
ಅಕ್ಕ, ನಾನು ನಿನ್ನ ಹತ್ರನೇ ಇರ್ತೀನಿ.
ಅಯ್ಯ, ನಿಮ್ಮ ಮೂರು ಮಂದಿ ಬಾರಿ ಬಿಡ್, ನೀವು ಎಲ್ಲ ಹಂಚ್ಕೊಂಡ ಮಾಡ್ತೀರಿ.
ಹಾ, ಹೆಂಗ? ಹೌದು, ಒಂದ್ ರೊಟ್ಟಿ ಇದ್ರು ಮೂವಾರ, ಒಂದ್ ಹಣ್ಣಿದ್ರು ಮೂವಾರ ಕೊಡ್ತಿದ್ವಿ.
ಹೌದ್ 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 ಹೌದು ಹೌದು. ಹಾ,
ಹಣ್ಣಿದ್ರು ಮೂವಾರ ತಿಂತೀರಿ, ರೊಟ್ಟಿದ್ರು ಮೂವಾರ ತಿಂತೀರಿ, ಒಬ್ಬನ ಮಾವ ಇದ್ರು ಮೂವಾರು ಹೊಕ್ಕಿರಿ.
ಹಾ, ಬಾಳೆಹಣ್ಣು ಇದ್ರು ಮೂವಾರ ಒಂದ್.
ಅಣ್ಣ ಹಿಡಿ ಇವ್ರನ್ನ ಬಿಡು ಬೇಡ ಓದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ವಾದ್ಯನ ಹಾಗೇಲೆ. ಏ ಅವಿ, ನಿಮ್ಮ
ಹಾ
ಸುಮ್ಮ ಕುಂದ್ರ ನೀ ಬಾಳ ಬೋದಿ ನಿನ್ನ ನೋಡು
ಏ ತಡಿ ವೀರು, ಒಂದ್ ನಿಮಿಷ ನೋಡಿಲಿ. ನಿಮ್ಮ ಮೂರು ಮಂದಿಗೂ ಫಸ್ಟ್ ಪಾಳ್ಯಕ್ ನಮ್ಮ ಕಾಕನ ಕುಂತ ನೋಡಿ.
ಹಾ.
ಒಂದನೇ ಪಾಳ್ಯಕ್ ಅವನ ಇವತ್ತ. ಅಲ್ಲೋ, ನೀ ಎಲ್ಲಿ ತಿರ್ಲ್ಯಾಕ್ ಬಂದ ಕಾಕ ನೀ?
ನೋಡ್ಯಾನ ಬ್ಯಾರಲ್ಲ, ಬ್ಯಾರಲ್ಲ ಅಲ್ಲ.
ಕಾಕ, ನೀ ಇದ್ರಾಗ ಒಳಗೆ ಇಳಿದ್ರ ಹೊಳಿ ಮ್ಯಾಕ ಬರ್ಲೋ ನೀ? ಹೊಳಿ ದೊಡ್ಡದೈತದ. Thank you so much. ನಾವೇನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ, ಈಗ ನಮ್ಮ ವೀರು ಅಣ್ಣನವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ, ಚಂದ ಇದ್ದಾಗ ನಮ್ಮ ಜೋಡಿ ಎಂಬ ಗೀತೆ ಕೇಳತ್ತಾರಿ. ನಮ್ಮ ಹುಲಿ ಜೊತೆ ಅದನ್ನ ಹಾಡ ಹಾಡ್ತೀನಿ ಅಂತ ಹೇಳ್ತಾ, ಈಗ ನಮ್ಮ ವೀರು ಅಣ್ಣನವರ ಕಂಠಣಕ್ಕನ ಸಿರಿಯಲ್ಲಿ
ಸೊಂಡಲ್ಲನ?
ನಾನ ಹಾಡ್ತೀನಿ ದೋಸ್ತ. ಈಗ ಬ್ಯಾರೆ ಹಾಡಾತಂತಡಿ.